ಈಗ ಆತ್ಮ ನಿಮ್ಗೆ ಇದೆಯಾ ಇಲ್ವಾ
ಹ್ಞೂ
ಪರೀಕ್ಷೆ ಮಾಡ್ತಕ್ಕಂಥದ್ದು.
ಹ್ಞೂ
ನಿಮ್ಮ ಆತ್ಮ ನಿಮಗಿದೆ ಅಂತ ಕನ್ಫರ್ಮ್ ಆದರೆ, ನಿಮ್ಮಲ್ಲಿ ಕೆಟ್ಟದಿದೆ ಅಂತ ಕನ್ಫರ್ಮ್ ಆದರೆ ಏನು ಹೇಳಿ, ಅದಕ್ಕೆ ಎಷ್ಟು ಸಿಂಟಮ್ಸ್ಗಳು ಕಾಣಿಸ್ತವೆ, ಯಾವ ಥರ ಸಿಂಟಮ್ಸ್ಗಳು ಕಾಣಿಸ್ತವೆ, ಆವಾಗ ನೀವು ಗೋಚರ ಆದರೆ ನನಗೆ ಈ ಥರ ತೊಂದರೆ ಇದೆ ಅಂತ ಗೊತ್ತಾದರೆ ನೀವು ಎಲ್ಲಿಯಾದರೂ ಹೋಗಿ ನಿಮಗೆ ಪರಿಚಯ ಕಡೆ, ನಿಮ್ಗೆ ತಿಳಿದ ಕಡೆ ನೀವೇನು ಬೇಕಾದ್ರೂ ಮಾಡಿಸ್ಕೊಳ್ಳಿ. ನಿಮ್ಗೆ ಇದೆಯಾ ಇಲ್ವ ಅಂತ ಗೊತ್ತಾಗಬೇಕಲ್ಲ, ಇದು ಮೇಯ್ನ್.
ಹೌದು.
ಅರ್ಥ ಆಯ್ತಾ? ನಾವು ತೆಗಿತಕ್ಕಂಥ ವಿಧಾನ
ಇದು ಸಮಾಧಿ ಸ್ಥಿತಿಗೆ ಹೋಗಿದ್ದೀರಾ? ಎಲ್ಲಿ, ಯಾವ ಜಾಗ?
ಹೌದು, ಸಮಾಧಿ ಸ್ಥಿತಿ ಬರೋದು.
ಹ್ಞೂ ಹ್ಞೂ ಹ್ಞೂ
ನನಗೆ ನನಗೊಂದು ಚೂರು ಜ್ಞಾನ ಇರಲ್ಲ,
ಹ್ಞೂ
ಕತ್ತು ಕುಯ್ದ್ರೂ ಗೊತ್ತಾಗಲ್ಲ ನನಗೆ. ನನ್ನ ಸ್ಥಿತಿ ಹೊರಗಡೆ ಯಾರಿಗೂ ತೋರ್ಸೋಕ್ಕಾಗಲ್ಲ.
ಹ್ಞೂ
ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಲೇಟ್ ಆಗಿಬಿಟ್ರೆ ನನಗೆ ಎದ್ದೋಳಷ್ಟು ಶಕ್ತಿ ಇರಲ್ಲ.
ಹ್ಞೂ
ಆ ಅದಕ್ಕಿಂತ ಒಂದು ನಿಮಿಷ ಮುಂಚಿತವಾಗಿ ನಾನು ವಾಪಸ್ ಬರಬೇಕು.
ಹ್ಞೂ
ಆ ಬರಬೇಕಂದ್ರೆ ನನಗೆ ನನ್ನ ಒಳಗಡೆ ಇರ್ತಕ್ಕಂಥ ಗುರುಗಳು ನನ್ನ ವಾಪಸ್ ಕರ್ಕೊಂಬರ್ಬೇಕು, ಕೈ ಹಿಡಿದು ಎಳ್ಕೊಂಬರ್ಬೇಕು ಅವರು. ಅದಕ್ಕೋಸ್ಕರ ಅವ್ರು ಸಿದ್ಧಿ ಮಾಡಿ ಅವ್ರು ಊಟ ಕೊಡೋದು ನಾನು ಪ್ರತಿ ಅಮಾವಾಸ್ಯೆಗಳಲ್ಲಿ
ಹಾಂ ಹ್ಞೂ ಸೊ ಅವ್ರಿಗೇನು ಬೇಕೋ ಅದನ್ನು ಕೊಡ್ತಾರೆ.
ಡ್ರಿಂಕ್ಸು ನೋಡಿ. ನನ್ನ ನೋಡಿ, ಕೈ ಎತ್ತೋ ಶಕ್ತಿ ಇರಲ್ಲ ನನಗೆ,
ಹ್ಞೂ ಹ್ಞೂ ಹ್ಞೂ
ಅಲ್ಲಾಡ್ಸೋ ಶಕ್ತಿ ಇರಲ್ಲ ನನಗೆ, ಫುಲ್ ಕಂಪ್ಲೀಟ್ ಡೆಡ್ ಮಾಡಿ.
ಹ್ಞೂ
ನನ್ನ ಸುತ್ತ ಒಂದು ಹದಿನೈದು ಆತ್ಮಗಳು ನಿಂತ್ಕೊಂಡಿದ್ದಾವೆ ಈಗ ಪ್ರೆಸೆಂಟು.
ಹ್ಞೂ ಅಂದರೆ ನಿಮ್ಗೆ ಅದು ಕಾಣುತ್ತೆ ದೂರದಿಂದ?
ನನಗೆ ಕಾಣುತ್ತೆ, ಎಲ್ಲ ನೋಡಿದ್ದೀನಿ, ನನ್ನ ಹತ್ರ ಬರಲ್ಲ. ಯಾಕಂದರೆ ಸ್ಮಶಾನದಲ್ಲಿ ಬಂದು ಅವ್ನು ದಿಗ್ಬಂಧನ ಮಾಡ್ಕೊಂಡು ಮನಗಿದ್ದಾನೆ ಅಂದರೆ ನನ್ನ ಸುತ್ತ ಇವ್ರು ಇರ್ತಾರಲ್ಲ, ನಮ್ಮ ಅಗೋರಿ ಗುರುಗಳು ಇರ್ತಾರೆ, bhootaraja ಇರ್ತಾನೆ, ಮೋಹಿನಿ ಇರ್ತಾಳೆ, ಮೂರು ಜನ.
ಹ್ಞೂ
ಅವ್ರು ಯಾರೂ ಬರಲ್ಲ, ಅವ್ರು ಇರ್ತಾರೆ.
ಸೊ ನಿಮಗೆ ರಕ್ಷಣೆ ಅವರಿದ್ದಾರೆ.
ಸೊ ನನ್ನ ಸುತ್ತ ಇಷ್ಟು ದೂರ ಇಂಥ ಜಾಗದಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಯ್ತು. ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ, ನನ್ನ ಹತ್ರ ಬರಲ್ಲ. ಎದ್ದ ಮೇಲೆ ಅವ್ರಿಗೆ ಆ ಊಟನ ನೀವು ತಗೊಳ್ಳಿ ಅಂತ ಅಲ್ಲೇ ಬಿಟ್ಬಿಟ್ಟು ಆಮೇಲೆ ಭೂತರಾಜನಿಗೆ ಊಟ ಕೊಟ್ಟು
ಹ್ಞೂ ಹ್ಞೂ
ನಾನು ವಾಪಸ್ ಬರೋದು.
ಸೊ ಈ ಸಾಧನೆಗಳನ್ನ ಸಾಮಾನ್ಯ ಜನಗಳೇನಾದರೂ ಸಾಧ್ಯನಾ ಮಾಡೋದಕ್ಕೆ?
ಹಾಂ, ಸತ್ತೋಗ್ಬಿಡ್ತಾರೆ
ಇವಾಗೇನು ನೀವು ಮಾಡ್ಕೊಂಡಿದ್ದೀರಲ್ಲ, ಹೌದಾ?
ಸರ್. ಇದು ಇದು ಯೋಗ ಸಾಧನೆ ಅಂತಾರೆ.
ಹ್ಞೂ
ಆಮೇಲೆ ಇದು ಸಮಾಧಿಗೆ ಹೋಗೋ ಸ್ಥಿತಿಯೆಲ್ಲ ಭಾಳ ಡೇಂಜರು.
ಹ್ಞೂ ಹ್ಞೂ
ಸರ್, ಕಲಿತೀನಿ ಅಂದರೆ ಸಮುದ್ರ ಇದು, ಯಾರು ಬೇಕಾದ್ರೂ ಕಲಿಬೋದು, ಯಾರಿಗೆ ಯಾರಪ್ಪನ ಮನೆ ಆಸ್ತಿ ಅಲ್ಲ. ನಾನು ಕೇಳೋದೇನೆಂದರೆ ಇದರಲ್ಲಿ ಇಷ್ಟು ಸಿದ್ಧಿ ಮಾಡಿಕೊಂಡು bhootaraja, ಮೋಹಿನಿ, ಅಘೋರಿ ಗುರೂಜಿನ ಕುಂಡ್ರಿಸ್ಕೊಳ್ಳೋದಿಲ್ಲ, ಇದು ದೊಡ್ಡ ವಿಷಯ
ಹೌದು. ಹ್ಞೂ ಹ್ಞೂ
ಸರ್. ನಾನು ಟೈಮ್ ಕೊಟ್ಬಿಡ್ತೀನಿ.
ಹ್ಞೂ
ಟೈಮ್ ಕೊಟ್ಬಿಟ್ಟು ಕರೆಕ್ಟಾಗಿ ಇಷ್ಟು ನಿಮಿಷ, ಇಷ್ಟು ದೇ ಇಷ್ಟು ಇಷ್ಟೊತ್ತು, ಅರ್ಧ ಗಂಟೆ, ಕಾಲು ಗಂಟೆ, ಇಷ್ಟು ನಿಮಿಷ ಟೈಮ್ ಕೊಟ್ಕೊಳ್ತೀನಿ.
ಹ್ಞೂ ಹ್ಞೂ
ಟೈಮ್ ಕೊಟ್ಟು ಮನಗಿದಾಗ ನಾನು ಈ ಆತ್ಮಗಳನ್ನ ಇಟ್ಕೊಳ್ಳೋದು ಅಷ್ಟೇ ನನ್ನ ಕೆಲಸ ಬಾಡಿ ಒಳಗಡೆ.
ಹ್ಞೂ ಸೊ ಮತ್ತು ಇವ್ರು ಹೇಳ್ಕೊಂಬರ್ತಾರೆ.
ಅದನ್ನು ತರೋ ಶಕ್ತಿ ನನಗಿರಲ್ಲ.
ಹಾಂ.
ಆವಾಗ ಯಾವಾಗ ನಾನು ಕೈ ಹಾಕಿ ಹಿಡಿತೀನಿ, ಆವಾಗ ಇವ್ರಿಗೆ ಗೊತ್ತಾಗತ್ತೆ, ಗೋಚರ ಆಗುತ್ತೆ,
ಹ್ಞೂ ಹ್ಞೂ ಹಿಡ್ದಿರೋದು.
ಗೋಚರ ಆಗುತ್ತೆ. ನಾನು ದಿಗ್ಬಂಧನ ಮನೆಯೊಳಗಡೆ ದಿಗ್ಬಂಧನಕ್ಕೆ ಹೋಗ್ತೀನಲ್ಲ, ಅಲ್ಲಿ ಡ್ರಿಂಕ್ಸ್ ಇಟ್ಬಿಟ್ಟು ನಾನು ಅವ್ರಿಗೆ ಊಟ ಕೊಟ್ಬಿಟ್ಟು, ಯಾಕಂದ್ರೆ ನಾನು ಕರ್ಕೊಂಬರ್ಬೇಕಲ್ಲ, ಬಿಟ್ಬಿಟ್ರೆ ನಾನು ರೈಟು.
ಹ್ಞೂ ಹ್ಞೂ
ಆವಾಗ ನನ್ನ ಎರಡೂ ಭುಜಗಳನ್ನ ಹಿಡ್ಕೊಂಡು ಎಳ್ಕೊಂಡು ಬರ್ತಾರೆ ಅಲ್ಲಿಂದ.
ಓಕೆ.
ಎಲ್ಲಿ ಯಾವ ಕ್ಯಾಂಡಿಡೇಟ್ ಬಾಡಿಗೆ ಹೋಗಿರ್ತೀನಲ್ಲ ಅಲ್ಲಿಂದ ಎಳ್ಕೊಂಬಂದು ನನ್ನ ಬಾಡಿಗೆ ಬಿಡ್ತಾರೆ.
ಹ್ಞೂ
ಆಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಇವ್ರನ್ನ ಲಾಕ್ ಮಾಡ್ಕೊಳ್ತೀನಿ.
ಹ್ಞೂ
ಲಾಕ್ ಮಾಡಿಕೊಂಡು ನಾನು ಎದ್ದು ಕೂತ್ಕೊಳ್ತೀನಿ.
ಹ್ಞೂ
ಯಾಕಂದರೆ ಇದು ಭಾಳ ವಿಚಿತ್ರವಾದಂಥದ್ದು. ಎಷ್ಟು ಜನ ಕೇಳ್ತಾರೆ ಅಂದರೆ ಹೆಂಗೆ ಹೆಂಗೆ ಯಾವ ಥರ ಮಾಡ್ತೀರಿ, ಇದು ಹೆಂಗೆ ತೋರ್ಸೋಕ್ಕಾಗತ್ತೆ ನೀವು ಯೋಚನೆ ಮಾಡಿ. ನಿಮ್ಮ ಹತ್ರ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ಇದನ್ನು ತೋರ್ಸೋಕ್ಕೆ ಸಾಧ್ಯ ಇಲ್ಲ ಇದು.
ತೋರ್ಸೋಕ್ಕೆ ಸಾಧ್ಯ ಒಂದು ಪ್ರಶ್ನೆ ಸರ್, ಈ ಥರ ಹೆಚ್ಚು ಒಂದು ಸಮಾಧಿಗೆ ಹೋಗಿ ಸ್ಮಶಾನದಾಗ ಕೂತ್ಕೊಂಡು ಅವೆಲ್ಲ ಬಂದು ಎದೆ ಮೇಲೆ ಕೂತ್ಕೊಂಡ್ಬಿಡ್ತವೆ, ಸಾಯಿಸ್ಬಿಡ್ತವೆ ಮುಲಾಜಿಲ್ದೆ
ಸೊ ಇವರು ರಕ್ಷಣೆ ಇಲ್ಲ ಅಂದಾಗ ಅವ್ರು ಡೇಂಜರ್ ಎಫೆಕ್ಟ್ ಮಾಡ್ತಾರೆ.
ಸರ್. ಒಂದು ಈ ಒಂದು ಸೆಕೆಂಡ್ಗೆ ಎದ್ದು ಬಿಸಾಕ್ಬಿಡ್ತವೆ ಸರ್.
ಹ್ಞೂ
ನಾನು ಇಲ್ಲಿ ಮನಗಿದ್ದೆ ಆಗ್ತಾದೆ ಸ್ಮಶಾನ ಅಮಾವಾಸ್ಯೆ ದಿವಸ ನಾನು ಮನಗಿರೋದಲ್ಲಿ, ಅಮಾವಾಸ್ಯೆ ದಿವಸ ಮನಗಿರೋದು.
ಸ್ಮಶಾನದಲ್ಲಿ.
ಆವತ್ತೇ ಈಗ ಮೈಸೂರು ಅಪ್ಪ ಮಗ ಮಾತಾಡಿದ್ರಲ್ಲ, ಅವ್ರದ್ದು ತೆಗ್ದಿದ್ದಲ್ಲೇ,
ಹ್ಞೂ ಹ್ಞೂ ಸೊ ಆಗ ಹ್ಞೂ ಹ್ಞೂ
ಅಲ್ಲೇ ತೆಗ್ದಿದ್ದು ನಾನು ಅವ್ರದ್ದು. ಅರ್ಥ ಆಯ್ತಾ? ಇದನ್ನು ಯಾವುದು ಬೇಕಾದ್ರೆ ಯೂಸ್ ಮಾಡೋದು, ನಾನು ಕಷ್ಟ ಎಷ್ಟು ಬೀಳ್ತೀನಿ ಅಂತ ಗೊತ್ತಾಗುತ್ತೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ bhagavan ಸರ್ ಅವರು ಮಾಡೋ ಕೆಲವೊಂದು ಕೇಸುಗಳು ನೋಡಿದ್ರೆ ತುಂಬ ಮಿರಕಲ್ ಆಗುತ್ತೆ. ಮತ್ತು ಸಾಮಾನ್ಯದ ವ್ಯಕ್ತಿಗಳು ಮಾಡೋಕ್ಕಾಗದೇ ಇರೋ ಕೆಲವು ಕೇಸುಗಳನ್ನ ಅವ್ರು ಮಾಡಿದ್ದಾರೆ. ಅವ್ರು ಹೇಳೋದು ಇದನ್ನು ನಾನು ಮಾಡ್ತಾಯಿಲ್ಲ, ನನ್ನಿಂದೆ ಒಂದು ಒಳ್ಳೆಯ ಶಕ್ತಿಗಳಿದ್ದಾವೆ, ಒಂದಲ್ಲ ಸಾಕಷ್ಟು ಅವರಲ್ಲಿ ಪಾಸಿಟಿವ್ ಎನರ್ಜಿಗಳು, ಅದು ವಿಶೇಷವಾದ ಶಕ್ತಿಗಳು, ನಮ್ಮ ಕಣ್ಣಿಗೆ ಕಾಣದೇ ಇರೋ ಕೆಲವೊಂದು ಗುರುಗಳು ಅವ್ರ ಹಿಂದೆ ನಿಂತಿದ್ದಾರೆ. ಅವರು ಇವ್ರ ಮುಖಾಂತರ ಕೆಲವೊಂದು ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಅವ್ರು ಮಾತಾಡಿದ್ರು. ಎಲ್ಲ ವಿಚಾರಗಳನ್ನ ನಾವು ಪಬ್ಲಿಕ್ ಮುಂದೆ ಹೇಳೋಕ್ಕಾಗಲ್ಲ. ಸೊ ಕೆಲವು ವಿಚಾರಗಳನ್ನ ನಾವು ಅವರಿಂದ ಒಂದು ಒಂದು ಒಳ್ಳೆಯ ಶಕ್ತಿ, ಸಮಾಜನ ರಕ್ಷಣೆ ಮಾಡೋ ಕೆಲವೊಂದಷ್ಟು ಶಕ್ತಿಗಳು ಅವರಲ್ಲಿದ್ದಾವೆ. ಅವು ಸೊ ಸಮಸ್ಯೆಗಳಿಂದ ಬಂದವರು, ತೊಂದರೆಗಳಲ್ಲಿ ಇರೋರನ್ನ ರಕ್ಷಣೆ, ಅವರಲ್ಲಿ ಇರೋ ನೆಗೆಟಿವ್ಗಳು ಇನ್ನೊಂದು remove ಮಾಡಿ ಅವರನ್ನು ಸೇಫ್ ಮಾಡ್ತಾ ಇರೋ ಒಂದಷ್ಟು ಕೆಲಸ ಇವ್ರ ಥ್ರೂ ಅವು ಮಾಡ್ತಾ ಇದ್ದಾವೆ, ಅವ್ರು ನಡೀತಾ ಇದ್ದಾವೆ. ಸೊ ಅಂಥ ಒಂದು ಶಕ್ತಿಗಳನ್ನ ಸಿದ್ಧಿ ಸಾಧನೆ ಸಂಪಾದನೆ ಮಾಡಿಕೊಂಡು bhagavan ಸರು ಸೊ ನಮ್ಮ ಒಂದು ಸಮಾಜದಲ್ಲಿ ಸಾಕಷ್ಟು ಕೆಲವೊಂದಷ್ಟು ಕೇಸುಗಳನ್ನ ಹ್ಯಾಂಡಲ್ ಮಾಡ್ಕೊತ ಅವ್ರ ಕೈಲಾಗಿದ್ದು ಒಂದು ಒಳ್ಳೆ ಕೆಲಸ, ಅವ್ರದ್ದೇ ಒಂದು ದಾರಿ. ಸೊ ಇದು ಸಪ್ರೇಟ್ ಒಂದು ದಾರಿನಲ್ಲಿ ಅವರು ನಡೀತಾ ಬಂದವರೇ. ಸೊ ನಮ್ಮ ಚಾನಲಲ್ಲೂ ಕೂಡ ಇದು ಒಂದು ವಿಶೇಷವಾದ ಎಪಿಸೋಡ್ಗಳು, ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ಮಾತ್ರ. ಸೊ ಅವರು ಎಪಿಸೋಡ್ಗಳು ಇಲ್ಲಿ ನಾವು ಮಾಡ್ತಾಯಿದ್ದೀವಿ. ಸೊ ಈ ವಿಚಾರಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಇದ್ದಂಗೆ ಸಾಕಷ್ಟು ಪ್ರಶ್ನೆಗಳು ನಮ್ಮನ್ನು ಕೇಳ್ತಾರೆ. ಕೆಲವ್ರಿಗೆ ಹೇಳ್ತಾರೆ, ಬಾ ಸೊ ಇದು ಆತ್ಮಗಳು ಹೆಂಗೆ ಸರ್, ಇದು ನಂಬೋದಾ, ಕಣ್ಣಿಗೆ ಕಾಣೋದು ಇಲ್ಲಲ್ಲ ಅವು, ಅವ್ರು ಸುಳ್ಳು ಹೇಳ್ಬೋದು ನಮ್ಮ ಮುಂದೆ, ಏನೋ ನಾವು ಹಿಡ್ದು ಹಾಕದ್ನಿ ಅಂತ ಹೇಳ್ಬೋದು ನಾವು, ಯಾಕಂದ್ರೆ ನಾವು ನೋಡಿಲ್ಲ ಅಂತ. ಸೊ ಈ ಗೊಂದಲ ಇದೆ ಸಮಾಜದಲ್ಲಿ ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ ಈ ಗೊಂದಲ. ಸೊ ಇವೆಲ್ಲ ಸುಳ್ಳು ಇರ್ಬೋದು, ಫೇಕು ಇರ್ಬೋದು ಅನ್ನೋ ಅನುಮಾನಗಳಿರೋರಿಗೆ ಒಂದು ಅವ್ರನ್ನ ಕ್ಲಾರಿಟಿ ಇದ್ರ ಬಗ್ಗೆ ಏನು ಕೇಳ್ ಏನು ಹೇಳ್ತಾರೆ ಅಂತ ಕೇಳೋಣ ಅಂತ. ಸೊ ಈ ಒಂದು ಗೊಂದಲಗಳು ಸರ್, ಕೆಲವ್ರಿಗೆ ನೀವು ಹೇಳೋದು ಸುಳ್ಳೇ ಇರ್ಬೋದು, ಯಾಕಂದರೆ ನೀವು ಮಾಡಿದ್ದು ನಿಮಗೆ ಕಾಣಿಸುತ್ತೆ, ನಮಗೆ ಕಣ್ಣಿಗೆ ಕಾಣಿರಲ್ಲ. ನಿಮ್ಮ ಮಾತಿನ ಮೇಲೆ ಒಂದು ನಂಬಿಕೆ ಇಟ್ಟು ನಾವು ಕೇಳಿದ್ರೆ ಅದು ಓಕೆ, ಏನೋ ಒಂದು ಕೇಳಿ ಸುಮ್ಮನೆ ಆಗ್ತೀವಿ. ಅನುಮಾನ ಪಟ್ಟಾಗ ಏನಾದರೂ ಅವ್ರು ನಮಗೆ ಸುಳ್ಳು ಹೇಳಿರ್ಬೋದಾ ಅಂತ ಅನುಮಾನ ಪಟ್ಟಾಗ, ಸೊ ಈ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ನೀವು ಒಂದು ಭರವಸೆ ಕೊಡ್ಬೋದು, ಆತ್ಮಗಳು ಇದ್ದಾವೆ, ಈ ಕೇಸ್ಗಳು ನಾವು ಮಾಡಿದ್ದೀವಿ ಅಂತ ನಮ್ಮ ವೀಕ್ಷಕರ ಕಣ್ಣಿಗೆ ಕಾಣಿಸೋ ಥರ ಸೊ ನೀವು ಹೇಳಬೇಕು ಅಂದರೆ ಏನು ಹೇಳ್ತೀರಾ?
ಇಷ್ಟು ನನ್ನ ಒಂದು ಅರವತ್ತೈದು ಎಪಿಸೋಡಲ್ಲಿ ಈ ಎಪಿಸೋಡು ಇದು ಪಬ್ಲಿಕ್ಗೆ ಅರ್ಥ ಆಗೋ ಥರ ಮಾತಾಡ್ತಿರ್ತಕ್ಕಂಥ ಎಪಿಸೋಡ್ ಇದು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬರು ಕೂಡ ಈ ಎಪಿಸೋಡ್ನ ನೋಡಿದ್ರೆ ನಿಮಗೆ ಮುಂದಿನ ದಾರಿ ಕಾಣಿಸುತ್ತೆ, ಮುಂದಿನ ಹೆಜ್ಜೆಗಳು ಕಾಣಿಸುತ್ತೆ.
ಹ್ಞೂ
ಇದು ಯಾರೇ ಮಾಂತ್ರಿಕರಾಗ್ಬೋದು, ಪೂಜೆ ಮಾಡ್ತಕ್ಕಂಥವ್ರು ಆಗ್ಬೋದು, ನಾರ್ಮಲ್ ಪರ್ಸನ್ ಆಗ್ಬೋದು, ನಿಮಗೆ ಆತ್ಮ ಅನ್ನೋದು ಇದೆಯಾ, ನಿಮಗೆ ಕೆಟ್ಟದ್ದು ಇದೆಯಾ, ನಿಮ್ಮ ಬಾಡಿ ಒಳಗಡೆ ಯಾವುದಾನ ಕೆಟ್ಟ ದಾರಿ ಕರ್ಕೊಂಡೋಗ್ತಕ್ಕಂಥ ಶಕ್ತಿಗಳಿದಾವ, ಇದು ನಿಜನಾ ಇದು ಸುಳ್ಳ ಅನ್ನೋದಕ್ಕೆ ಈ ಎಪಿಸೋಡಲ್ಲಿ ನಾನು ಮಾತಾಡ್ತಕ್ಕಂಥ ಪ್ರತಿ ವಾಕ್ಯ ಪ್ರತಿ ಮಾತುಗಳನ್ನ ನೀವು ಆಲಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಿಮಗೆ ನೂ ನಾನು ಮೊದಲೇ ಹೇಳ್ದಂಗೆ ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನಗಳಿಗೆ ಆತ್ಮ ಅನ್ನೋದು ಅಟಕ್ ಆಗಿರ್ತದೆ ಅಂತ ನಾನು ಹೇಳ್ತೀನಿ. ಆತ್ಮ ಅನ್ನೋದು ಇಲ್ಲ ಅನ್ನೋದು ಕೆಲವ್ರ ಭಾವನೆ, ಅದು ಅವರು ಬಿಟ್ಟಿದ್ದು. ನಾನು ಯಾರಿಗೂ ವಾದ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅಂದರೆ ಒಬ್ಬ ಮನುಷ್ಯನ ನಾನು ರೆಡಿ ಮಾಡಿದಾಗ ನನ್ನ ಹಿಂದಿನ ಎಪಿಸೋಡ್ಗಳು ಕೂಡಿ ಗುರೂಜಿ ತಗೊಂಡ್ಮೇಲೆ ನನಗೆ ಚೆನ್ನಾಗಾಯಿತು, ನನಗೆ ಒಳ್ಳೇದಾಯಿತು, ಎಲ್ಲೋ ಹೋಗಿದ್ದೆ ಫೇಲ್ಯೂರ್ ಆಯಿತು, ಎಷ್ಟೋ ಕಳ್ಕೊಂಬಿಟ್ಟೆ ಫೇಲ್ಯೂರ್ ಆಯಿತು. ಇವ್ರ ಹತ್ರ ಬಂದಮೇಲೆ ನನಗೆ ಮೂರು ದಿವಸದಲ್ಲಿ ಒಳ್ಳೇದಾಯಿತು, ಒಂದು ವಾರದಲ್ಲಿ ಒಳ್ಳೇದಾಯಿತು, ಹತ್ತು ದಿವಸದಲ್ಲಿ ಒಳ್ಳೇದು, ಈ ಥರ ಭಾಳಷ್ಟು ಜನ ಹೇಳ್ಕೊಂಬರ್ತವ್ರೆ. ಅಂದರೆ ಅವ್ರ ಮಖ ನೋಡಿಲ್ಲ, ಅವ್ರ ಮನೆಗೆ ಹೋಗಿಲ್ಲ, ಅವ್ರು ಪೂಜೆ ಮಾಡಿಲ್ಲ, ಅವ್ರು ನಂಬ್ಕೊಂಡು ಬಂದರು, ನಾನು ನಂಬಿಕೆಯಿಂದ ಮಾಡಿದ್ದೀನಿ, ಅವ್ರ ರಿಸಲ್ಟ್ ಸಿಕ್ತು, ಇಷ್ಟೇ ಉತ್ತರ. ಆದರೆ ನಿಮಗೆ ನೀವು ನಿಮಗೆ ನೀವು ನನಗೆ ಇದೆಯಾ ಕೆಟ್ಟದ್ದು, ಮೈ ಮೇಲೆ ಬಂದರೆ ಓ ಇವನಿಗೆ ಆತ್ಮ ಐತೆ ಅಂತ ಗುರ್ತಿಡಿತೀರಾ, ಇಲ್ಲ ಅಂದರೆ ಹೆಂಗೆ ಗುರ್ತಿಡಿತೀರಾ?
ಹ್ಞೂ ಹ್ಞೂ ಹೌದು,
ಫಸ್ಟ್ ಕ್ಲಾಸಾಗಿ ಇನ್ಶರ್ಟ್ ಮಾಡಿಕೊಂಡು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಆರಾಮಾಗಿ ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡಿದ್ರೆ ಇವ್ನಿಗೆ ಆತ್ಮ ಐತಿ ಅಂದರೆ ಎಲ್ಲರೂ ಸೇರ್ಕೊಂಡು ನಮ್ಗೆ ಹೊಡೆದು ಕಳಿಸ್ಬಿಡ್ತಾರೆ.
ನಂಬಲ್ಲ.
ಯಾಕೆ ಇಷ್ಟು ಚೆನ್ನಾಗಿರೋ ವ್ಯಕ್ತಿಗಿದೆಯಾ?
ಹ್ಞೂ
ಇದು ಕ್ವಶನ್ ಮಾರ್ಕ್.
ಸಮಾಜದಲ್ಲಿ ನಾವು ಬದುಕಬೇಕಂದಾಗ ಮಾನ ಮರ್ಯಾದೆಯಿಂದ ನಾವು ಬದುಕ್ತಾ ಇದ್ದೀವಿ. ಆದರೆ ಒಬ್ಬ ವ್ಯಕ್ತಿ ವೈಟ್ ಆ್ಯಂಡ್ ವೈಟ್ ಆಗ್ತಕ್ಕಂಥ ವ್ಯಕ್ತಿ, ತುಂಬ ನಾರ್ಮಲ್ ಆಗಿರ್ತಕ್ಕಂಥ ವ್ಯಕ್ತಿ ವಿಚಿತ್ರವಾಗಿ ನಡ್ಕೊಳ್ತಾನೆ ಅಂತಂದರೆ ಅವನಿಗೆ ಬರ್ತಕ್ಕಂಥ ಕೆಲವು ಸಿಂಪ್ಟಮ್ಸ್ಗಳನ್ನ ಈಗ ನಾನು ಹೇಳ್ತಾ ಹೋಗ್ತೀನಿ, ಒಂದೊಂದು ಹೇಳ್ತಾ ಹೋಗ್ತೀನಿ, ನೀವು ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಇದೆಯಾ ಇಲ್ವಾ ಅಂದರೆ ನೀವು ನಿಮಗೆ ನೀವು ಜಡ್ಜ್ ಮಾಡ್ಕೊಳ್ಳಿ. ಯಾಕಂದರೆ ಫಸ್ಟು ನಂಬರ್ ಒನ್, ರಾತ್ರಿ ಹೊತ್ತು ಹನ್ನೆರಡು ಗಂಟೆ ಒಂದು ಗಂಟೆ ಆದರೂ ಕೂಡ ನಿದ್ದೆ ಮಾಡೋಕ್ಕಾಗಲ್ಲ, ಏನು ಮಾಡಿದ್ರೂ ಆಗಲ್ಲ. ಜಲ್ದಿ ನಿದ್ದೆ ಮಾಡಿದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಲಿ ಎಚ್ಚರ ಆಗುತ್ತೆ.
ಹ್ಞೂ
ಕೆಲವು ಜನಕ್ಕೆ ಹಗಲೊತ್ತಲ್ಲೂ ರಾತ್ರಿ ಹೊತ್ತು ಎರಡು ಹತ್ರಲ್ಲೂ ಎಮ್ಮೆ ಮನ್ಕೊಂಡು ಮಲಗಿರ್ತಾರೆ.
ತುಂಬ ನಿದ್ದೆ.
ಎರಡೂ ಬರ್ತದೆ, ಎರಡೂ ಬರುತ್ತೆ.
ಹ್ಞೂ
ಯಾಕೆ ಅಂತ ಅದು ಡೈರೆಕ್ಟಾಗಿ ನಿಮ್ಗೆ ಆ ತೊಂದರೆ ಇದ್ದಾಗ ನಾನು ಅದು ಪಿಕ್ಚರ್ ಕೊಡ್ತೀನಿ. ಅದಕ್ಕೆ ನಿದ್ದೆ ಮಾಡ್ತಕ್ಕಂಥ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ
ಕೆಲವ್ರಿಗೆ ಏನಾದರೂ ಟೆನ್ಷನ್ ಆದ ತಕ್ಷಣ ಈ ತಲೆ ಭಾಗ ನೋವು ಬರ್ತದೆ, ಈ ಕುತ್ತಿಗೆ ನೋವು ಬರುತ್ತೆ, ಆಮೇಲೆ ಐದು ನಿಮಿಷ ಆದಮೇಲೆ ಕಮ್ಮಿ ಆಗುತ್ತೆ. ಕೆಲವ್ರಿಗೆ ಎರಡು ಭುಜ, ಬೆನ್ನು, ಸೊಂಟದಲ್ಲಿ ನೋವು ಕಾಣಿಸ್ತದೆ. ಕೆಲವ್ರಿಗೆ ಸೊಂಟ ಲಾಕ್ ಆಗಿರ್ತದೆ, ಕೈ ಕಾಲು ಎಳ್ಕೊಂಡಿರ್ತದೆ, ನಡಿಯೋಕ್ಕಾಗಲ್ಲ, ಕಾಲು ಎತ್ತಕ್ಕಾಗಲ್ಲ, ಮನಗ್ಬಿಟ್ಟಿರ್ತಾರೆ. ಹಾಸ್ಪಿಟ್ಲಲ್ಲಿ ನಿಮ್ಮ ಸ್ಕ್ರೀನಲ್ಲಿ ಏನೂ ಕಾಣಿಸಲ್ಲ, ಎಲ್ಲ ನಾರ್ಮಲ್ ಆಗಿರ್ತದೆ, ಆದರೆ ಕಾಲು ಎತ್ತಕ್ಕಾಗ್ತಿಲ್ಲ, ಸೊಂಟ ಲಾಕ್ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿದೆ. ಇದ್ದಕ್ಕಿದ್ದಂಗೆ ನನಗೆ ಒಂದು ದಿವಸ ಜ್ವರ ಬಂತು, ಎಲ್ಲೋ ಬಿದ್ದೆ, ಕೆಳಗಡೆ ಬಿದ್ದೆ, ಈ ಥರ ಆಯಿತು ಅಂತ ಹೇಳ್ತೀರ. ಕೆಲವು ಜನಕ್ಕೆ ಎರಡೆರಡು ನಿಮಿಷಕ್ಕೆ ಕೋಪ ಬರ್ತದೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಕೋಪ ಬರ್ತದೆ. ಏನು ಮಾಡಿದ್ರು ಹೆಂಡತಿ ಮಕ್ಕಳ ಮೇಲೆ ಜಗಳ, ಮಕ್ಕಳ ಮೇಲೆ ಜಗಳ, ಹೆಂಡ್ತಿನ ನೋಡಿದ್ರೆ ಆಗಲ್ಲ, ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜಗಳಗಳು ಯಾಕೆ ಬರಬೇಕು? ಇದು ನೀವು ಉದಾಹರಣೆ ಕೊಡ್ತಕ್ಕಂಥದ್ದು. ನಾನು ಸಾಲ ಮಾಡ್ಕೊಂಡಿದ್ದೀನಿ, ನಂಗೆ ದುಡ್ಡಿಲ್ಲ, ನನ್ನ ಹೆಂಡ್ತಿ ಕೇಳಿದ್ಲು, ಅದಕ್ಕೆ ನಾನು ಜಗಳ ಮಾಡ್ತೀನಿ, ಅದೆಲ್ಲ ಕಾರಣ.
ಹ್ಞೂ
ನೀವು ಸಾಲ ಮಾಡ್ಕೊಳ್ಳೋಕೆ ಕಾರಣ ಏನು? ಸಾಲ ಮಾಡ್ಕೊಳ್ಳೋಕ್ಕೆ ಕಾರಣ ಏನು? ಸಾಲ ಮಾಡ್ಕೊಂಡಿದ್ರಿಂದ ನಿನ್ನ ಮನೇಲಿ ಮನೆ ಮನೆ ನಡಿಬೇಕಾದ್ರೆ ನಿನ್ನ ಹೆಂಡ್ತಿ ದುಡ್ಡು ಕೇಳ್ತಾಳೆ, ನಿನ್ನ ದುಡ್ಡಿಲ್ಲ ಅಂದಾಗ ನಿನ್ನ ಹೆಂಡ್ತಿ ಮೇಲೆ ಕೋಪ, ಜಗಳ, ಮಕ್ಳ ಮೇಲೆ ಕೋಪ, ಜಗಳ, ನೀವು ಕೇಳಿದ ಕೊಡಲಿಲ್ಲ ಅಂದರೆ ಜಗಳ, ಚಿಕ್ಕ ಚಿಕ್ಕ ವಿಷಯಕ್ಕೆ ಕ್ರಾಸ್ ಮಾಡ್ತಕ್ಕಂಥದ್ದು, ಅದ್ಯಾಕೆ, ಇದೇನಕ್ಕೆ, ಯಾಕೆ ಬೇಕು, ಅನುಮಾನ, ಇದೆಲ್ಲ ಪ್ರತಿಯೊಂದು ಇದಕ್ಕೆ ಸಂಬಂಧಪಟ್ಟಿದೆ.
ಆಮೇಲೆ ಇದ್ದಕ್ಕಿದ್ದಂಗೆ ಕೋಟ್ಯಾಧಿಪತಿಗಳು, ಲೆಕ್ಕ ಇಲ್ದಂಗೆ ದುಡ್ಡು ಕಾಸಲ್ಲಿ ಎರಚಾಡ್ದಂಥವ್ರು ಫುಟ್ಪಾತಿಗೆ ಬಂದ್ಬಿಡ್ತಾರೆ. ಸರ್, ನೋಡ್ತಾ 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 ನಾವು ಕೆಳಗೆ ಬಂದ್ಬಿಟ್ಟಿದ್ದೀವಿ, ಏನು ಮಾಡಬೇಕಂತ ಗೊತ್ತಿಲ್ಲ, ಎಲ್ಲ ಪೂಜೆ ಮಾಡಿಸಿದ್ದೀವಿ, ಮನೆಗೆಲ್ಲ ಚೆಕ್ ಮಾಡಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ, ಯಾವ ಕೆಲ್ಸಕ್ಕೆ ಹೋದ್ರೂ ನಮ್ಮ ದುಡ್ಡು ಲಾಸ್ ಆಗುತ್ತೆ, ಯಾವ ಕೆಲ್ಸಕ್ಕೆ ಹೋದ್ರೂ ಕೈ ಕೈ ಎತ್ತಲ್ಲ, ಕೋಟ್ಯಾಂತರ ರೂಪಾಯಿ ನಮ್ಗೆ ಲಾಸ್ ಆಗಿದೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಸೂಸೈಡ್ ಪಾಯಿಂಟ್ ಅಂತಾರೆ, ಅಂಥದ್ದೊಂದು ಕೇಸ್ನ ನಾನೀಗ ಅಟೆಂಡ್ ಮಾಡ್ತಾಯಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಬರ್ತಿದೆ. ಇದು ಜನರಲ್ಲಾಗಿ ಹೇಳ್ತಿದ್ದ, ಈಗ ಅದನ್ನು ಹೇಳಲ್ಲ ನಾನು, ಬಟ್ ಈ ಥರ ಬರ್ತವೆ. ಆವಾಗ ನಿಮಗೆ ನೀವು ಅರ್ಥ ಮಾಡ್ಕೊಳ್ತೀರಾ, ಪೂಜೆ ಪುನಸ್ಕಾರಗಳು ಹೋಮಗಳು ಎಲ್ಲ ಮಾಡಿಸ್ತೀರ. ಎಲ್ಲ ಮಾಡಿಸಿದ್ರು ಕೂಡ ಯಾಕೆ ತೊಗೊಳಕ್ಕಾಗಲ್ಲ? ನಮ್ಮ ಹತ್ರ ಬಂದಾಗ ನಾನೇನು ನಿಮಗೆ ನಾಳೆ ಬೆಳಗ್ಗೆ ಕೋಟಿ ಬರ್ತೀನಿ ಅಂತ ಹೇಳಲ್ಲ, ಕೋಟಿ ಕೊಡ್ತೀನಿ ಅಂತ ಹೇಳಲ್ಲ. ನಿಮ್ಮಲ್ಲಿರ್ತಕ್ಕಂಥ ಆ ದರಿದ್ರನ ನಾನು ತೆಗಿತೀನಿ. ಆ ದರಿದ್ರನ ತೆಗೆದಾಗ ಏನಾಗುತ್ತೆ, ನಿಮಗೆ ಬೆಳಕಿನ ದಾರಿ ಕಾಣಿಸುತ್ತೆ. ಹತ್ತತ್ತು ರೂಪಾಯಿಗೂ ಸ್ವಲ್ಪ ಏನೋ ಒಂದೊಂದು ಮೆಟ್ಲು ಹತ್ಕೊಂಡು ಹೋಗೋ ಮಟ್ಟಕ್ಕೆ ಬರ್ಬೋದು. ದುಡ್ಡನ್ನ ಕಳ್ಕೊಳ್ತಕ್ಕಂಥದ್ದು, ಮೈಕೈ ನೋವು, ಹಿಂಸೆ, ಕೋಪ ಮಾಡ್ಕೊಳ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ರೂಮ್ ಬಿಟ್ಟು ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಇವಾಗೊಂದು ಕೇಸ್ ಅಟೆಂಡ್ ಮಾಡ್ತಾಯಿದ್ದೀನಿ, ಒಂದು ವರ್ಷದಿಂದ ತಂದೆ ಮಗನ ಮಖ ನೋಡಿಲ್ಲ.
ಹ್ಞೂ
ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ. ತಂದೆ ಮಗನ ಮಖ ನೋಡಿಲ್ಲ ಸರ್.
ಹ್ಞೂ ಸೊ
ಮಗನ ಬಂದು ಹದಿನಾಲ್ಕು ವರ್ಷ
ಹಾಂ
ಅಳ್ತಾರೆ, ಏನು ಕಾಯಿಲೆ ಎಲ್ಲ ಥರ ತೋರಿಸ್ಬಿಟ್ಟಿದ್ದಾರೆ.
ಹ್ಞೂ
ರೂಮಿಂದ ಹೊರಗಡೆ ಬರಲ್ಲ. ಊಟ ಇಟ್ಟರೆ ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ಲೈಟ್ ಆಫ್ ಮಾಡಿರಬೇಕು, ಬಾಗಿಲು ತೆಗೆದು ಬಂದು ತಗೊಂಡು ವಾಪಸ್ ಹೊಂಟೋಗ್ತಾರೆ.
ಸೊ ಈ ಥರ ಗೌಪ್ಯವಾಗಿ ಬದುಕ್ತಾವ್ರೆ.
ಸರ್, ಕೇಳಿದ್ರೆ ಕಣ್ಣಲ್ಲಿ ನೀರು ಬರ್ತದೆ.
ವಿಚಿತ್ರವಾದ ಸಮಸ್ಯೆ.
ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ನಮಗೆಷ್ಟು ನೋವಾಗುತ್ತೆ ಕೇಳಿದ್ರೆ.
ಹ್ಞೂ ಹ್ಞೂ
ಇದು ವಿಚಿತ್ರವಾದಂಥ ಕಾಯಿಲೆಗಳಿಗೆ ಒಳಪಡ್ತವೆ. ಅಂದರೆ ಜನ ನೋಡಿದ್ರೆ ಅವನೇನೋ ಸೈಕೋ ಆಗ್ಬಿಟ್ಟಿದ್ದಾನೆ, ಅವನೇನೋ ಮೆಂಟ್ಲ್ ಆಗ್ಬಿಟ್ಟಿದ್ದಾನೆ ಅಂತಲೇ.
ಹ್ಞೂ
ಅಂದರೆ ಇವತ್ತು ಸಮಾಜದಲ್ಲಿ ಮಾಡಬಾರದು ಕೆಲಸಗಳನ್ನ ಮಾಡಿಬಿಡ್ತಾರೆ. ಅಯ್ಯೋ ನಾನು ಯಾಕೆ ಹಿಂಗೆ ಮಾಡಿದೆ ಅಂತ ಯೋಚನೆ ಮಾಡಿ ಇವತ್ತು ಕಂಬಿ ಹಿಂದೆ ನಿಂತಿರ್ತಾರೆ. ಮಾಡಬಾರ್ದು ಕೆಲಸ ಮಾಡ್ತಾರೆ, ಜನ ಎಲ್ಲ ಬಾಯಿಗೆ ಬಂದಂಗೆ ಬೈತಿರ್ತಾರೆ, ಯಾಕೆ ಹಿಂಗೆ ಮಾಡಿದೆ? ಒಂದು ಸೆಕೆಂಡ್ ಅವರೇ ಯೋಚನೆ ಮಾಡ್ತಾರೆ, ನಂಗೆ ದೇವ್ರು ಇಷ್ಟು ಒಂದು ಒಳ್ಳೆ ದುಡ್ಡು ಕೊಟ್ಟಿದ್ದಾನೆ, ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ, ನನಗೇನು ಕಾಯಿಲೆ ಇಲ್ಲ, ನಾನು ಯಾಕೆ ಹಿಂಗೆ ಮಾಡಿದೆ?
ಹ್ಞೂ
ಮಾಡಿದವ್ರು ಯಾರು?
ಚೆನ್ನಾಗಿದ್ದವ್ರಿಗೂ ಆವರಿಸ್ಕೊಳುತ್ತೆ.
ಹ್ಞೂ
ಆಮೇಲೆ ಕಾಯಿಲೆ, ಯಾವಾಗ ನೋಡಿದ್ರು ಬರೀ ಕಾಯಿಲೆ, ಹಾಸ್ಪಿಟ್ಲು ಹಾಸ್ಪಿಟ್ಲು ಮನೆ, ಹಾಸ್ಪಿಟ್ಲು ಮನೆ. ಎಷ್ಟನ್ನ ಖರ್ಚು ಮಾಡಿ ಹಾಸ್ಪಿಟ್ಲು ಹೋಗಿ ಒಂದು ದಿವಸ ಟ್ಯಾಬ್ಲೆಟ್ ತೊಗೊಂಡ್ರೆ, ಇಂಜೆಕ್ಷನ್ ತೊಗೊಂಡ್ರೆ ಒಂದು ದಿವಸ ಚೆನ್ನಾಗಿರ್ತದೆ, ಎರಡನೇ ದಿವಸ ಸ್ಟಾರ್ಟ್. ಏನಾಗುತ್ತೆ, ಒಳಗಡೆ ಇರ್ತಕ್ಕಂಥ ನೆಗೆಟಿವ್ ಗೊತ್ತು, ಇವನು ಇಂಜೆಕ್ಷನ್ ಕೊಟ್ಟರೆ, ಇವನು ಟ್ಯಾಬ್ಲೆಟ್ ಕೊಟ್ಟರೆ ನಾನು ಒಂದು ದಿವಸ ಏನು ಮಾಡೋಕ್ಕಾಗಲ್ಲ ಅಂತ ಅದು ಗೊತ್ತಿರ್ತದೆ ನಾಟಕ.
ಹ್ಞೂ
ಆವತ್ತು ಫುಲ್ ಸೈಲೆಂಟ್ ಆಗಿರ್ತದೆ,
ಬೇಕಾದಾಗ ಸುಮ್ಮನೆ ಇದ್ದು ಇದು ನೋಡ್ಕೊಂಡು ಟೈಮ್ ಟೈಮ್ ನೋಡ್ಕೊಂಡು ಆಟ ಆಡ್ತಾರೆ.
ಆಮೇಲೆ ಶುರು ಮಾಡ್ತದೆ. ಹಾಂ, ಇದು ಇಷ್ಟು ನಿಮ್ಗೆ ಆವರಿಸ್ತದಾಗ ಇದಕ್ಕೆ ದೇವಸ್ಥಾನ, ದೇವರು, ದಿಂಡ್ರು, ಯಂತ್ರ ಮಂತ್ರ ಪೂಜೆಗಳು ನಡೀತಾ ಇರ್ತದೆ ನಿಮ್ಮ ಹತ್ರ.
ಹ್ಞೂ
ಆವಾಗ ನೀವು ಹುಷಾರಾಗಬೇಕು, ಇದೇನೋ ನಮ್ಗೆ ಹೆಚ್ಚು ಕಮ್ಮಿ ಆಗಿದೆ. ಇದೆಲ್ಲದಕ್ಕೂ ನೀವು ಹೋಗೋದು ಒಂದೇ ದಾರಿ, ಒಂದು ಆಸ್ಟ್ರಾಲಜಿ,
ಹ್ಞೂ
ಎರಡು ನಮ್ಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಮೂರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಇಲ್ಲ ಮೈ ಮೇಲೆ ಎಕ್ಸ್ಪೋಸ್ ಆಗಿಬಿಟ್ರೆ ಇವ್ರಿಗೆ ಆತ್ಮ ಇದೆ ಬಂದಿದೆ. ಇದು ಇವೆಲ್ಲನೂ ಎಷ್ಟು ನಿಜ ಎಷ್ಟು ಸುಳ್ಳು ಭಗವಂತನಿಗೆ ಗೊತ್ತು. ಆದರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದಾರೋ ದಾರಿ ಒಳಗಡೆ ನಾವು ಪ್ರವೇಶ ಮಾಡಿ ಭಾಳ ದೂರ ತಲುಪಿದ್ದೀನಿ, ಭಾಳ ದೂರ ತಲುಪಿದ್ದೀನಿ, ಮಿರಾಕಲ್ ವರ್ಕ್ ಮಾಡಿದ್ದೀನಿ. ನಾವು ಹೇಳ್ಕೊಂಡ್ರೆ ನಾವೇನು ದೊಡ್ಡ ಪಂಡಿತನ ಅಂತ ಜನ ಕಾಂಟ್ರವರ್ಸಿಗಳು ಮಾಡ್ತಾರೆ. ನನಗೆ ಬೇಕಾಗಿಲ್ಲ, ನಾವೊಂದು ಹುಲ್ಕಡ್ಡಿ ಅಷ್ಟೇ, ನಾವೊಂದು ಹುಲ್ಕಡ್ಡಿ. ಈ ವಿದ್ಯೆ ಎಷ್ಟು ಕಷ್ಟಕರವಾಗಿ ನಾವು ಸಂಪಾದನೆ ಮಾಡಿ ಹದಿನೈದು ವರ್ಷ ಕಷ್ಟಪಟ್ಟು ಈ ವಿದ್ಯೆ ಕಲಿತು ನಾನು ಈಚೆಗೆ ಬರೋಕ್ಕೂ ಇಷ್ಟ ಇಲ್ಲ, ನನಗೆ ಟಿ ವಿ ಮುಂದೆ ಕೂತ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ಯಾಕೆ ಪಬ್ಲಿಕ್ ಮುಂದೆ ಇಷ್ಟೊಂದು ಮಾತಾಡ್ತಿದ್ದೀನಿ ಅಂದರೆ, ನಾನು ಇದಕ್ಕೆ ಎಷ್ಟು ಕಷ್ಟಪಡ್ತೀವಿ, ಹೆಚ್ಚು ಯಾರಿಗೂ ಗೊತ್ತಿರಲ್ಲ. ದುಡ್ಡು ಈಸಿಯಾಗಿ ಎಲ್ಲರೂ ಸಂಪಾದನೆ ಮಾಡ್ತೀರಾ, ಎಲ್ಲರೂ ಕೊಟ್ಬಿಡ್ತೀರ, ಆದರೆ ನಮ್ಮ ಪ್ರಾಣ ಯಾರೂ ಕೊಡೋಕ್ಕಾಗಲ್ಲ. ನಿಮ್ಮ ಪ್ರಾಣ ಉಳಿಸಿದ್ರೆ ಸಾಯೋವರೆಗೂ ನೀವು ಏ ಇಂಥವ್ರಿಂದ ಉಳೀತು.
ಹ್ಞೂ
ಈಗ ಇವ್ರಿಗೇನೆ ಎಷ್ಟು ವರ್ಷದಿಂದ ಕಾಯ್ತಾ ಇದ್ದಂಥವ್ರು ಕೆಲವು ಜನ ಹೇಳ್ತಾರೆ, ಸರ್ ನಿಮ್ಮ ಎಪಿಸೋಡ್ ನೋಡಿ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಒಳ್ಳೊಳ್ಳೆಯವ್ರನ್ನ ಕುಂಡ್ರಿಸ್ತಾ ಇದ್ದೀರಾ, ಸ್ವಾಮೀಜಿಗಳನ್ನ ಗುರೂಜಿಗಳನ್ನ, ನಮ್ಗೆ ಎಷ್ಟೋ ಒಳ್ಳೇದಾಗ್ತಾ ಇದೆ ಅಂತ ಅವ್ರಿಗೆ ಬ್ಲೆಸ್ಸಿಂಗ್ ಮಾಡ್ತಾರೆ.
ಹ್ಞೂ
ಅವ್ರದ್ದೊಂದು ಒಳ್ಳೆ ರಸ್ತೆ ನಾವು ಮಾಡಬೇಕು. ನಾವು ಪಬ್ಲಿಸಿಟಿ ಮಾಡ್ಕೊಂಡು ಊರೆಲ್ಲ ಪಬ್ಲಿಸಿಟಿ ಮಾಡಿದ್ರೆ ನನಗೆ ಐವತ್ತು ಜನ ಬಂದರೆ ನನ್ನ ಕೈ ಕಾಲು ನಡುಗ್ತದೆ, ನಂಗೆ ಮಾಡೋಕ್ಕಾಗಲ್ಲ.
ಹ್ಞೂ
ಇವ್ರಿಗೆ ರೇಗ್ತಾ ಇರ್ತೀನಿ, ನನ್ನ ಎಪಿಸೋಡ್ನ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಒಂದು ವಾರ ಕಮ್ಮಿ ಬಿಡಬೇಡಿ, ಹತ್ತು ದಿವಸ ಕಮ್ಮಿ ಬಿಡಬೇಡಿ ಅಂತೀನಿ. ಯಾತಕ್ಕೆ ಅಂದರೆ ಇವ್ರು ಬಿಟ್ಟರೆ ಇವ್ರು ಬಿಟ್ಟರೆ ನನಗೆ ಎರಡು ದಿವಸ ಊಟ ನಾಷ್ಟಕ್ಕೆ ಟೈಮ್ ಇರಲ್ಲ.
ಸಮಸ್ಯೆಗಳು ಅಷ್ಟಿದ್ದಾವೆ ಅಲ್ಲ ಸರ್, ನಿಮ್ಮ ಕಾಲ್ ಬರ್ತಾ ಇದೆ ಅಂದರೆ ಅವರೆಲ್ಲ ಅಷ್ಟು ಸಮಸ್ಯೆಗಳಲ್ಲಿ ಅವರೇ ಅನ್ನೋದನ್ನು ನಾವು ಕ್ಲಾರಿಟಿ ಸಿಕ್ದಂಗೆ ಆಯ್ತು ನಮಗೆ.
ಅಷ್ಟು ಜನ ಕಾಲ್ ಮಾಡ್ತಾರೆ. ಹಾಂ, ಹೌದು ಹೌದೌದು, ತೋ ಎಲ್ಲ ಸಿಗುತ್ತೆ.
ಯಾಕಂದ್ರೆ ತೊಂದರೆ ಇರೋರು ಇದ್ದಾರೆ ಜನ. ಸೊ ಹಾಗಾಗಿ ಅವ್ರಿಗೆ ಪರಿಹಾರ ಎಲ್ಲೋ ಒಂದು ಕಡೆ ಬರಬೇಕು ಅಂತ ಬರ್ತಾರೆ.
ನಮ್ಮದು ವೀಡಿಯೋ ಬರ್ತಾ ಇದ್ದಂಗೆ ಅದಕ್ಕೆ ಸಂಬಂಧಪಟ್ಟವ್ರು ಸಂಬಂಧಪಟ್ಟವರು ಸಿಕ್ಕಾಪಟ್ಟೆ ಮಾಡ್ತಾರೆ. ಎರಡು ದಿನ ಅಂತೂ ನನಗೆ ಊಟ ನಾಷ್ಟ ಅಂತೂ ನಾನು ಟೈಮ್ ಬಿಟ್ಟು ಟೈಮಲ್ಲಿ ಊಟ ಮಾಡೋದು. ನಾನು ಯಾವತ್ತೂ ನಾನು ಟೈಮ್ ಪ್ರಕಾರ ಊಟ ಮಾಡಲ್ಲ. ಹನ್ನೊಂದು ಗಂಟೆಗೆ ನಾಷ್ಟ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಊಟ.
ಹ್ಞೂ
ಈ ಥರ ನನಗೆ ಫೋನ್ ಕಾಲ್ ಬರ್ತಾನೆ ಇರ್ತದೆ. ಬೇಜಾರಾದಾಗ ಸ್ವಿಚ್ ಆಫ್ ಮಾಡ್ಬಿಟ್ಟು ಮಲಗಿಬಿಡ್ತೀನಿ, ನಿದ್ದೆ ಮಾಡಲ್ಲ. ಇಡೀ ರಾತ್ರಿ ಕೆಲಸ ಮಾಡ್ತೀವಿ ನಾವು. ಯಾಕಂದರೆ ಈ ತೊಂದರೆಗಳು ಹೇಳೋಕ್ಕಾಗಲ್ಲ, ನಾವೇನು ಮಾಡ್ತೀವಂತ ಹೇಳೋಕ್ಕಾಗಲ್ಲ, ಹೆಂಗೆ ಅಂತ ಎಷ್ಟು ಕಷ್ಟಪಡ್ತೀವಂತ ತೋರ್ಸೋಕ್ಕಾಗಲ್ಲ. ಈ ಈ ನೆಕ್ಸ್ಟ್ ಎಪಿಸೋಡ್ಗಳನ್ನ ಇವರೇ ತೋರಿಸ್ತಾರೆ, ಎಷ್ಟು ಕಷ್ಟಪಡ್ತೀವಿ, ಏನು ಮಾಡ್ತೀವಂತ. ಈ ಸಿಂಟಮ್ಸ್ಗಳು ಪಬ್ಲಿಕ್ನಲ್ಲಿ ಯಾರಿಗೇ ಇದ್ದರೂ ಕೂಡ ಫಸ್ಟು ಹುಷಾರಾಗಿ ಈ ವಿಡಿಯೋ ಮುಖಾಂತರ ಹೇಳ್ತಾ ನೆಗ್ಲೆಕ್ಟ್ ಮಾಡಬೇಡಿ. ಇವತ್ತು ಬದುಕಿದ್ದವ್ರು ನಾಳೆ ಬದುಕಿರಲ್ಲ. ಎಷ್ಟೋ ಜನ ನಮ್ಮ ಕಣ್ಮುಂದೆ ನೋಡ್ತಾ ಇದ್ದೀರಾ, ರಾತ್ರಿ ಇದ್ದವರು ಬೆಳಗ್ಗೆ ಹಾರ್ಟ್ ಅಟ್ಯಾಕ್,
ಹ್ಞೂ
ಬೆಳಗ್ಗೆ ಚೆನ್ನಾಗಿದ್ರಪ್ಪ, ಸಾಯಂಕಾಲ ಆಕ್ಸಿಡೆಂಟ್ ಆಗ್ಬಿಡ್ತು, ರಾತ್ರಿ ಹ್ಯಾಂಗ್ ಮಾಡ್ಕೊಂಬಿಟ್ರು.
ಹ್ಞೂ
ಇದೆಲ್ಲ ನೀವಾಗ ನೀವು ಮಾಡ್ಕೊಳ್ಳೋದಲ್ಲ, ನಿಮ್ಮ ಕೈಯಲ್ಲಿ ಮಾಡಿಸುತ್ತೆ. ನೀವೆಷ್ಟು ಹುಷಾರಾಗ್ತೀರಾ ಅಷ್ಟು ನಿಮಗೆ ದೇಹ ಆರೋಗ್ಯ ಎರಡೂ ಚೆನ್ನಾಗಿರ್ತದೆ. ಸಂಪಾದನೆ ಮಾಡ್ತೀವಿ, ಯಾರಿಗೂ ಪ್ರಾಣ ಕಳ್ಕೊಳ್ಳೋ ಅಧಿಕಾರ ಇರಲ್ಲ. ಈ ಕೆಟ್ಟ ಆತ್ಮಗಳು ನಮ್ಮ ಮೇಲೆ ಯುದ್ಧ ಮಾಡೋಕ್ಕೆ ಅಂತಲೇ ನಿಂತಿರ್ತವೆ. ಆದರೆ ಎಲ್ಲ ಕಡೆಯೂ ನಾವು ನೋಡ್ತಾ ಇರ್ತೀವಿ ವಿಡಿಯೋಗಳು, ಆತ್ಮ ಅನ್ನೋದಿಲ್ಲ, ನಮ್ಮ ವೀಕ್ ಮೈಂಡು, ನಾವಿದು ಅಂತ. ಕೆಲವು ನಾವು ಹೇಳ್ದಂಗೆ ನೀವು ಹೇಳ್ದಂಗೆ ವೀಕ್ ಮೈಂಡಲ್ಲೂ ಬರ್ತವೆ, ತೊಂದರೆಗಳಾಗ್ತವೆ ಮನುಷ್ಯನಿಗೆ, ನಾವಿಲ್ಲ ಅಂತ ಹೇಳಲ್ಲ. ಆದರೆ ಆತ್ಮ ಅನ್ನೋದು ನಮ್ಮ ಕಣ್ಣೆದುರುಗಡೆ ಭಾಳಷ್ಟು ಪ್ರೂವ್ ಆಗಿದ್ದಾವೆ. ಅದನ್ನೆಲ್ಲ ತಗೊಂಬಂದು ತೋರ್ಸೋಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ. ನಾವು ವಾದ ಮಾಡೋದ್ರಿಂದ ಪ್ರಯೋಜನವೂ ಇರಲ್ಲ. ನಾವು ಕಣ್ಣಲ್ಲಿ ನೋಡ್ತಾ ಇರ್ತೀವಿ, ಏನೋ ಮಾಡಿ ನೋಡಿ, ಇವತ್ತು ಇಲ್ಲಿರೋ ಸಾಮಾನು ರಾತ್ರಿ ಇಲ್ಲಿಟ್ಟಿದ್ದೆ, ಅಲ್ಲಿಗೆ ಹೋಗಿದೆ ಅಂತಾರೆ.
ಸೊ
ನಾನು ಒಂದು ಸೆಕೆಂಡ್ ಎರಡನೇ ಎಪಿಸೋಡಲ್ಲಿ ಹೇಳಿದ್ದೀನಿ, ಆತ್ಮ ಇದೆಯಾ ಇಲ್ವೋ ನಮ್ಗೆ ಗೊತ್ತಿಲ್ಲ. ಒಂದು ದೊಡ್ಡ ಆಫೀಸರ್ ಮನೆ ಒಳಗಡೆ ಬೀರು ಒಳಗಡೆ ಒಂದು ಬಂಡ್ಲಿಕ್ತಾರೆ ಸರ್, ಬೀಗ ಜೋಬಲ್ಲಿರ್ತದೆ. ಬೆಳಗ್ಗೆ ಎದ್ರೆ ದುಡ್ಡು ರೋಡೆಲ್ಲ ಒಂದು ಸಾವಿರ ಸಾವಿರ ರೂಪಾಯಿ ಚೆಲ್ಕೊಂಡು ಹೋಗಿರ್ತದೆ. ಯಾರು ಒಬ್ಬ ಯಾರು ತೊಗೊಂಡೋಗಾಗ್ತಾರೆ? ಬೀಗ ಮನೆ ಲಾಕ್, ಡೋರ್ ಲಾಕ್ ಹಾಕ್ಬಿಡ್ತಾರೆ. ಬೆಳಗ್ಗೆ ಎಷ್ಟೊತ್ತಿಗೆ ಎಲ್ಲ ಸ್ಕ್ರೂ ಸಮೇತ ಬಿದ್ದಿರ್ತದೆ.
ಹ್ಞೂ
ಅದಕ್ಕೆ ಒಬ್ಬ ಒಬ್ಬರು ಎಲ್ಲೋ ತುಂಬ ಒಳ್ಳೆ ಜ್ಞಾನಿಗಳಿಗೆ ಅವ್ರು ಕೇಳಿದ್ದಾರೆ, ನಿಮ್ಮ ಮನೇಲಿ ಯಾರೋ ಮಾಡ್ಬೋದ್ರಿ ಇದು ಅಂತೇಳಿ. ಗಂಡ ಹೆಂಡ್ತಿ ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಮುಕ್ಕಾಲು ವರ್ಷ ಮನೆ ಒಳಗಡೆ ಬೆಡ್ರೂಮಲ್ಲಿ ನೀರು ಸುರಿತಾ ಇತ್ತು.
ಇದು ಯಾರು ಮಾಡ್ತಾರೆ?
ಸೊ ಇವೆಲ್ಲ ಸೊ ಇವೆಲ್ಲನೂ ನಾವು ನಮ್ಮ ಊಹೆ ಬಿಟ್ಟು ಹೊರಗಡೆ ಆಗೋ ಕೆಲಸಗಳು.
ದೊಡ್ಡ ಪೊಲೀಸ್ ಆಫೀಸರ್ ಮನೆ, ಇದನ್ನು ಯಾರು ಮಾಡ್ತಾರೆ ಸರ್? ಈಗ ತ ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಯಾರೂ ಇಲ್ಲ.
ಹೌದು.
ಚಿಲ್ಕಗಳೆಲ್ಲ ಓಪನ್ ಆಗ್ತಿದೆ, ಈ ಸ್ವಿಚ್ ಬೋರ್ಡ್ಗಳು ವೈರ್ಗಳು ಕಟ್ಟಾಗ್ತಿದೆ ಸರ್. ನಿಮ್ಮ ಕೈಲಿ ಕಟ್ ಮಾಡೋಕ್ಕಾಗಲ್ಲ, ಕಟ್ ಮಾಡಿರೋದೇ ಗೊತ್ತಾಗಲ್ಲ. ಬ್ಲೇಡಲ್ಲಿ ಕ್ಲೀನಾಗಿ ಕಟ್ ಮಾಡ್ದಂಗಿದೆ, ಬಿಡಿಸಿದ್ರೆ ಎರಡು ಸಪ್ರೇಟ್. ಮತ್ತೆ ಎಲ್ಲರೂ ಎಲೆಕ್ಟ್ರಿಷಿಯನ್ ಕರೆಸಿ ಕನೆಕ್ಷನ್ ಕೊಡಿಸ್ಬೇಕು ಅವರು. ಇದು ರಿಯಲ್ ಆಗಿ ಕಣ್ಣಲ್ಲಿ ನೋಡಿರೋದು ನಾನು.
ಸೊ ಅಂದರೆ ಲೈಟ್ಸ್ಗಳನ್ನ ಆಫ್ ಮಾಡಿಸ್ತಾ ಇದ್ದಾವೆ, ಸ್ವಿಚ್ ಆಫ್ ಮಾಡಿಬಿಡ್ತಾರೆ ಅಂತ ಲೈಟ್ಗಳು
ಹಾಂ ಹೌದು, ಕರೆಂಟ್ ಆಫ್ ಮಾಡಿಸ್ತಾ ಇದ್ದಾರೆ. ಟಿ ವಿ ಬರಬಾರ್ದು, ಕರೆಂಟ್ ಬರಬಾರ್ದು. ಬಾ ಬಾತ್ರೂಮಲ್ಲಿ ಪೈಪ್ಗಳೆಲ್ಲ ಕಟ್ ಮಾಡಿ ಮನೆ ಒಳಗಡೆ ಎಲ್ಲ ನೀರು ತುಂಬ್ಕೋಬೇಕು.
ಪವರ್ ಕಟ್ ಮಾಡ್ತಾ ಇದ್ದಾರೆ. ನೋಡಿ ಏನೆಲ್ಲ ವಿಚಿತ್ರ.
ಅದೇನು ಆರ್ಡಿನರಿ ಪರ್ಸನ್ ಅಲ್ಲ, ದೊಡ್ಡ ಪೊಲೀಸ್ ಆಫೀಸರ್ ಮನೆ.
ಹ್ಞೂ
ಒಂದು ಮುಕ್ಕಾಲು ವರ್ಷ ಹತ್ತು ಲಕ್ಷ ಖರ್ಚು ಮಾಡಿದ್ದಾರೆ. ಪ್ರತಿ ಮೂಲೆ ಮೂಲೆಯಲ್ಲೂ ಕುಡಿಕೆ ಮಡಿಕೆಗಳು. ಇದು ಯಾರು ಮಾಡ್ತಾರೆ? ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಡೋದು? ಇದು ಮನುಷ್ಯನ ಆತ್ಮನ ಇನ್ನೊಂದ ಅಂದರೆ ಅವ್ರ ಮನೇಲಿ ಅವ್ರು ಮಾಡ್ಕೊಳ್ಳೋದಕ್ಕೆ ಅವ್ರ ಬುದ್ಧಿ ಇರಲ್ವ?
ಹೌದು,
ಒಂದು ದಿವಸ ತಮಾಷೆಗೆ ಮಾಡ್ಬೋದು, ಎದುರಿಸ್ಬೋದು. ಆಮೇಲೆ ಡೈಲಿ ಸ್ಕ್ರೂಗಳು ತೆಕ್ಕೊಂಡು ಕೂತ್ಕೋತಾರ?
ಆಗಲ್ಲ.
ಡೋರ್ ಓಪನ್ ಇರ್ತೀವಿ ಸರ್, ಅದನ್ನು ಮುಚ್ಚಕ್ಕಾಗದೆ ಇಪ್ಪತ್ತು ಲೀಟ್ರದು ವಾಟರ್ can ಇಪ್ಪತ್ತು ತರಿಸ್ಬಿಟ್ಟು ಲೈನಿಗೆ ಜೋಡಿಸ್ಬಿಡೋರು.
ಹ್ಞೂ ನೋಡಿ
ಆಗಿದ್ರೂ ಕೂಡ ಡೋರ್ ಇಷ್ಟು ಓಪನ್ ಆಗಿರ್ತದೆ.
ತಳ್ಳಿರುತ್ತೆ ಆಚೆ.
ಹಾಂ, ನಾನು ತೆಗೆದ ಮೇಲೆ ಡೋರ್ ಲಾಕ್ ಆಯಿತು, ಅವ್ರಿಗೆ ಪ್ರಮೋಷನ್ ಸಿಕ್ತು.
ಹ್ಞೂ
ಈ ಗಳಿಗೆಗೂ ಪ್ರತಿದಿನ ನನ್ನ ನೆನೆಸ್ಕೋತಾರೆ. ನಾನು ತೆಗೆದು ನಾಲ್ಕೂವರೆ ವರ್ಷ ಆಯಿತು ಅವ್ರಿಗೆ, ಇವತ್ತು ನೆನೆಸ್ಕೋತಾರೆ.
ಹ್ಞೂ
ಅವ್ರ ಕಡೆಯಿಂದ ಸುಮಾರು ಜನಕ್ಕೆ ಕಳಿಸ್ತಾರೆ, ನೀವೆಲ್ಲೂ ಹೋಗಬೇಡಿ, ಇಂಥ ಜಾಗ ಹೋಗಿ ನಿಮ್ಗೆ ಒಳ್ಳೇದಾಗುತ್ತೆ. ಸುಮಾರು ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ರು. ಇವೆಲ್ಲ ಆತ್ಮಗಳು ಮಾಡ್ತಾವೋ ಮನುಷ್ಯರು ಮಾಡ್ತಾವೋ ನನಗೆ ಗೊತ್ತಿಲ್ಲ.
ಬಟ್ ಯಾವುದೋ ಒಂದು ಶಕ್ತಿ.
ಶಕ್ತಿ ನನ್ನ ಕಣ್ಣಿಗೆ ಏನು ಕಾಣಿಸ್ತಿದೆ ಅದನ್ನು ನಾವು ಹೇಳ್ತೀವಿ.
ಹ್ಞೂ
ಜನ ಇಲ್ಲ ಅಂತಾರೆ, ವೀಕ್ ಮೈಂಡು ಅಂತಾರೆ. ನಾನು ಅವ್ರಿಗೆ ಬಿಟ್ಟಿದ್ದು ಅಂದ್ಬಿಟ್ಟು ನಾನು ಏನೇ ಕೇಳ್ತಾರೆ ಪಬ್ಲಿಕ್ಕಲ್ಲಿ ಹೇಳ್ತಾ ಇರೋದು, ಆಲೋಚನೆ ಮಾಡಿ ಯಾಕೆ ಹಿಂಗೆ ಆಗ್ತಾಯಿದೆ, ಏನಕ್ಕೆ ಹಿಂಗೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಫಸ್ಟ್ ಇದನ್ನು ಎಲ್ಲಾದರೂ ಒಳ್ಳೆ ಕಡೆ ಚೆಕ್ ಮಾಡಿಸ್ಕೋಬೇಕು, ತೋರಿಸ್ಕೋಬೇಕು. ತೋರಿಸ್ಕೊಂಡ್ರೆ ನಾಳೆ ಸಹ ನಾವಿಲ್ಲಿ ಕಳ್ಕೊಳ್ಳೋದು ದುಡ್ಡು ಉಳ್ಕೊಳ್ಳುತ್ತೆ, ಕಳ್ಕೊಳ್ಳೋದು ಉಳ್ಕೊಳ್ಳುತ್ತೆ.
ಹ್ಞೂ
ನಾವು ಚೆನ್ನಾಗಿದ್ದೀವಿ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಒಂದು ದಿನ ಒಂದು ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಪ್ರಾಣನೂ ಕಳ್ಕೊಬೇಕಾಗ್ತದೆ,
ಸೊ ಅನುಮಾನ ಅಂದರೆ ನಷ್ಟ ಜಾಸ್ತಿನೇ ಆಗ್ತದೆ.
ನಷ್ಟನೇ.
ಇಲ್ಲಿ ಬರೀ ದುಡ್ಡು ಆಸ್ತಿ ಅಲ್ಲ, ಪ್ರಾಣನೂ ನಷ್ಟ ಆಗ್ಬೋದು.
ಇವತ್ತು ಚೆನ್ನಾಗಿದ್ದವ್ರಿಗೆ ನಷ್ಟ ಆಗ್ತಾಯಿದೆ, ಚೆನ್ನಾಗಿದ್ದವ್ರಿಗೆ ನಷ್ಟ ಆಗ್ತಾಯಿದೆ, ಚೆನ್ನಾಗಿದ್ದವರೇ ಕಾಯಿಲೆಯಲ್ಲಿ ಮುಳುಗ್ತಾ ಇದ್ದಾರೆ.
ಹ್ಞೂ
ಅರ್ಥ ಆಯ್ತಾ? ಯಾಕಂದರೆ ಇದು ಇದೊಂದು ಪ್ರಪಂಚ, ನಮಗೆ ಕಣ್ಣು ಕಾಣಿಸ್ತಾರೋ ಪ್ರಪಂಚ.
ಹ್ಞೂ
ಪ್ರತಿ ಮನೆ ಪ್ರತಿ ಮನೇಲಿ ಪ್ರತಿ ಮನೇಲಿ ಒಂದಲ್ಲ ಒಂದು ಸಮಸ್ಯೆ, ತೊಂದರೆಗಳು ಅನುಭವಿಸ್ತಾನೆ ಇದ್ದಾರೆ. ನಾವಿಬ್ಬರೇನೋ ಕಷ್ಟಪಡ್ತೀವಿ, ಒಂದು ತನ್ನ ಹುಟ್ಟಿಸ್ಕೊಂಡು ತಿಂತೀವಿ, ನಾವು ಚೆನ್ನಾಗಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಕದ ಮನೇಲಿ ಏನು ನಡೀತಾ ಇದೆ, ಅದ್ರ ಪಕ್ಕದ ಮನೇಲಿ ಏನು ನಡೀತಾ ಇದೆ.
ಹ್ಞೂ
ಈಗ ನೀವೊಬ್ಬರು ಮೂರೊತ್ತು ಊಟ ಮಾಡ್ತಿದ್ದೀರಿ ಅಂದರೆ ಇಡೀ ನಿಮ್ಮ ಊರೆಲ್ಲನೂ ಊಟ ಮಾಡ್ತಾಯಿದ್ಯಾ?
ಇಲ್ಲ.
ಯಾರಿಗೇನು ಕಷ್ಟ ಇದೆ ಗೊತ್ತಿಲ್ಲ, ಯಾರೇನು ಸಾಲ ಮಾಡ್ಕೊಂಡವ್ರು ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ಕಾರಣ ಏನು ಗೊತ್ತಿರಲ್ಲ.
ಹೌದು. ಹ್ಞೂ
ನಿಮ್ಮ ಹತ್ತಿರದಲ್ಲೇ ಇದ್ದರು ಅರವಿಂದ್ ಅವರೇ, ಇಂಥವ್ರು ಯಾರೆಲ್ಲ ಒಳ್ಳೆಯವ್ರು ಇದ್ದಾರೆ ಅಂತ ನಿಮ್ಗೆ ಕೇಳಿದ್ರೆ ನೀವು ಯಾರಿಗಾನೊಬ್ರು ಸಜೆಸ್ಟ್ ಮಾಡ್ತೀರಾ?
ಹೌದು,
ಮಾಡಿ ಅನ್ನೋ ನಿಮ್ಗೆ ಇಷ್ಟ, ಹೋಗೋದು ಬಿಡೋದು ನಿಮ್ಮ ಇಷ್ಟ.
ಅಷ್ಟೇ ಮಾಡ್ಬೋದು ನಾವು.
ಈ ಊರು ನಮ್ಮ ಪಕ್ಕದ ಮನೆ, ನಮ್ಮ ನಮ್ಗೆ ಯಾರೂ ಬರೋದು ಬೇಡ, ಬಟ್ ವಿಷಯ ತಿಳ್ಕೊಂಡಾಗ ಬದುಕ್ಬೋದು ಚಾನ್ಸ್.
ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇಲ್ಲಿ ಸಮಾಜ ನಮ್ಮ ಕಣ್ಣಿಗೆ ಕಾಣಿಸೋದು ಒಂದಷ್ಟು, ಕಾಣಿಸದೇ ಇರೋದು ಮತ್ತಷ್ಟು, ಯಾವುದ್ಯಾವುದೋ ವಿಚಿತ್ರವಾದ್ದು ಬೇರೆ ಬೇರೆ ಅಗೋಚರ ಶಕ್ತಿಗಳು ನಮ್ಮಲ್ಲಿದ್ದಾವೆ. ಅವುಗಳನ್ನ ಹಿರಿಯರು ಸಾಕಷ್ಟು ಪೂರ್ವಿಕರಿಂದ ಅದನ್ನು ಹೇಳ್ಕೊತ ಬಂದವ್ರೆ, ಇವತ್ತಿಗೂ ಹೇಳ್ತಾವ್ರೆ. ಕೆಲವ್ರಿಗೆ ಅದರದ್ದು ಅನುಭವ ಆಗದೇ ಇರೋರಿಗೆ ಅದಿಲ್ಲ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಯಾರಿಗೆಲ್ಲ ಅನುಭವ ಆಗಿದೆ ಅವರು ಅದನ್ನು ಒಪ್ತಾರೆ. ಸೊ ಈ ಥರ ನಮ್ಗೆ ಅನುಭವ ಆಗಿರೋದ್ರಿಂದ ನಾವು ಅದನ್ನು ನಂಬಿಕೆ ಐತೆ ನಮಗೆ ಅದ್ರ ಮೇಲೆ ಅಂತ. ಆದಷ್ಟು ನಿಮ್ಮ ನಿಮ್ಮ ರಕ್ಷಣೆ ನಿಮ್ಗೆ ನಿಮಗೆ ಇರಬೇಕು. ಇಲ್ಲಿ ಎಲ್ಲವೂ ಇದ್ದಾವೆ, ಬಟ್ ಎಲ್ಲವೂ ನಮಗೆ ಅನುಭವಕ್ಕೆ ಬರಬೇಕು ಅಂತೇನಿಲ್ಲ. ಯಾರೋ ಪಕ್ಕದಲ್ಲಿ ಯಾರಿಗೋ ಒಬ್ಬನಿಗೆ ಅನುಭವಕ್ಕೆ ಬಂತು ಅಂದಾಗ ನಾವು ಅಲರ್ಟ್ ಆಗೋದು ತುಂಬ ಒಳ್ಳೆಯದು. ನಮಗೂ ಆ ಅನುಭವ ಆಗಲಿ, ಆಮೇಲೆ ನೋಡೋಣ ಅನ್ನೋದು ದಡ್ಡತನ. ಸೊ ಬೇರೆ ಒಬ್ರಿಗೆ ಏಟು ಬಿದ್ದ ಇದ್ದ ತಕ್ಷಣವೇ ನಾವು ಅಲರ್ಟ್ ಆದರೆ ನಾವು ಸೇಫು. ನಾವು ಅದನ್ನು ರಕ್ಷಣೆ ಮೊದಲೇ, ಅದು ಬರೋಕ್ಕೂ ಮೊದಲೇ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ. ಸೊ ಇವೆಲ್ಲ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇದು ಯಾರಿಗಾದರೂ ಅವಶ್ಯಕತೆ ಇದ್ದವ್ರಿಗೆ ಇದು ಬಳಕೆ ಆಗಬೇಕು, ಆಗಲಿ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.